ನಮಸ್ಕಾರ. ಇವತ್ತೊಂದು ಸು ಕೊಬ್ಬರಿ ಸಕ್ಕರೆ ಕರ್ಚಿಕಾಯಿ ಮಾಡಿ ತೋರಿಸ್ತಾ ಇದ್ದೀನಿ. ಒಣ ಕೊಬ್ಬರಿದು ಒಣ ಕೊಬ್ಬರಿ ತೊಗೊಂಡಿದ್ದೀನಿ ಎರಡು ಕಪ್. ಇದರಲ್ಲೇ ಇದರಲ್ಲೇ ಎರಡು ಕಪ್ ಒಣ ಕೊಬ್ಬರಿ ತೊಗೊಂಡು ಒಂದು ಕಪ್ ಸಕ್ಕರೆ ತೊಗೊಂಡೀನಿ. ಸಕ್ಕರೆ ಇಚ್ಛೆ ಅನುಸಾರವಾಗಿ ಹಾಕ್ಕೋಬೋದು ನೀವು, ಮುಕ್ಕಾಲು ಕಪ್ಪು ಹಾಕ್ಕೋಬೋದು, ಅರ್ಧ ಕಪ್ಪು ಹಾಕ್ಕೋಬೋದು. ನಾವು ಒಂದು ಕಪ್ ತೊಗೊಂಡಿದ್ದೀನಿ. ಸ್ವಲ್ಪ ಸಿಹಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಇಲ್ಲಿ ಒಣ ಕೊಬ್ಬರಿನ ಸಣ್ಣಗೆ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಒಂದು ಚಮಚದಷ್ಟು ಗಸಗಸೆ, ಒಂದು ಮೂರು ಚಮಚದಷ್ಟು ಎಳ್ಳು ತೊಗೊಂಡಿದ್ದೀನಿ. ಇದನ್ನು ಹುರ್ಕೊಳ್ಬೇಕು. ಹುರ್ಕೊಂಡು ಇದನ್ನು ಸಕ್ಕರೆ ಪೌಡ್ರ್ ಮಾಡ್ಕೊಳ್ಬೇಕು. ಸಕ್ಕರೆನ ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲಿ ಒಂದು ನಾಲ್ಕು ಏಲಕ್ಕಿನ ಸುಲಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ಪೌಡ್ರ್ ಮಾಡ್ಕೊಂಬರುವ ಸಕ್ಕರೆನ. ಸಕ್ಕರೆ ಪೌಡ್ರ್ ಮಾಡ್ಕೊಂಬಂದೆ, ಈಗ ಇಟ್ಟಿದ್ದೀನಿ ಸೈಡಿಗೆ. ಈಗ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಒಂದು ಬೌಲಷ್ಟು ಮೈದಾ ಹಿಟ್ಟು, ಒಂದೂವರೆ ಬೌಲ್ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಒಂದು ಕಪ್, ಒಂದೂವರೆ ಕಪ್ ಹಾಕ್ಕೊತಾ ಇದ್ದೀನಿ. ಒಂದೂವರೆ ಕಪ್ ಮೈದಾ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಚಿರೋಟಿ ರವೆ ಕೂಡ ಕೂಡಿಸ್ಕೋಬೋದು ನೀವು. ಗಟ್ಟಿಗೆ ನಾದಿಡಿ ಹಿಟ್ಟು. ಗಟ್ಟಿಗೆ ನಾದಿಟ್ಟರೆ ಕಡುಬು ಚೆಂದ ಆಗ್ತವೆ. ಮಿದು ಆತಂದ್ರೆ ಕಡುಬು ಅಷ್ಟು ಸರಿ ಬರೋಂಗಿಲ್ಲ. ಸೊ ಸ್ವಲ್ಪ ನೀರು ಸೇರಿಸಿ ಗಟ್ಟಿಗೆ ನಾದಿಡಿ. ನವರಾತ್ರಿ ಸ್ಪೆಷಲ್ ಕೊಬ್ಬರಿ ಕರ್ಚಿಕಾಯಿ ಮಾಡ್ತಾಯಿದ್ದೀನಿ ನಾನು. ತುಂಬ ಯಾವ ಹಬ್ಬ ಬಂದರೂ ಕೂಡ ಕೊಬ್ಬರಿ ಕರ್ಚಿಕಾಯಿ, ಬೆಲ್ಲದ ಕರ್ಚಿಕಾಯಿ ಯಾವುದಾದ್ರೂ ಮಾಡ್ಕೋಬೋದು. ತುಂಬ ವಿಶೇಷ ಇದು. ಕಲಸಿ ಆಯ್ತು ನೋಡ್ರಿ. ಈಗ ಈಗ ಮುಚ್ಚಿಟ್ಬಿಡೋಣ ಸೈಡಿಗೆ. ಮುಚ್ಚಿಟ್ಟು ಎಳ್ಳು ಗಸಗಸೆ ತೊಗೊಂಡು ಹುರ್ಕೊಳ್ಳುವ. ಈಗ ಗ್ಯಾಸನ್ನು ಆನ್ ಮಾಡಿಕೊಂಡು ಪಾತ್ರೆ ಇಟ್ಟಿದ್ದೀನಿ. ಗಸಗಸೆ ಹುರ್ಕೊಳ್ತಾ ಇದ್ದೀನಿ. ಗಸಗಸೆ ಚಟಪಟ ಚಟಪಟ ಸ್ವಲ್ಪ ಸಿಡಿಯೋವರೆಗೆ ಹುರ್ಕೊಳ್ಳಿ. ಆಯ್ತು. ಈಗ ಕೊಬ್ಬರಿ ತುರಿದಿಟ್ಟಂಥ ಕೊಬ್ಬರಿ ಸೇರಿಸುವ ಇನ್ನು ಗಸಗಸೆನ ಇನ್ನು ಸೇರಿಸಿ ಈಗ ಎಳ್ಳು ಹುರ್ಕೊಳ್ಳುವ. ಎಳ್ಳನ್ನು ಹುರ್ಕೊಳ್ಬೇಕು. ಚಟಪಟ ಚಟಪಟ ಸ್ವಲ್ಪ ಸಿಡಿಯೋವರೆಗೆ ಎಳ್ಳು ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ಹಾಕ್ಕೊಂಡು ಸೇರಿಸ್ಕೊಳ್ಳು ಕೊಬ್ಬರಿಗೆ. ಈಗ ಎಳ್ಳು ಚಟಪಟ ಸಿಡಿತಾ ಇದೆ. ಇಷ್ಟಾಗಿ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಈಗ ಎಳ್ಳು ಹುರ್ಕೊಂಡಾಯ್ತು. ಇದಕ್ಕೆ ಕೊಬ್ಬರಿ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಕೊಬ್ಬರಿ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ತುಳಿ ರೆಡಿ ಆದರೆ ಆಯಿತು ಕೊಬ್ಬರಿ ಕಡುಬು ಮಾಡ್ಲಿಕ್ಕೆ. ಈಗ ಹುರ್ಕೊಂಡು ತೊಗೊಂಡಿದ್ದೀನಿ ಎಳ್ಳು ಗಸಗಸೆ, ಸಕ್ಕರೆ ಪುಡಿ ಸೇರಿಸ್ತಾ ಇದ್ದೀನಿ. ನುಣ್ಣಗೆ ರುಬ್ಕೊಳ್ಳಿ. ತರ್ತರಾಗಿದ್ರೆ ಏನು ತೊಂದರೆ ಇಲ್ಲ. ನಾವು ಎಣ್ಣೆಲಿ ಹಾಕಿ ಇದು ಮಾಡುವಾಗ ಮೆಲ್ಟ್ ಆಗ್ತದೆ, ಅದು ಸರಿ ಆಗ್ತದೆ, ಕರಗ್ತದೆ. ಈಗ ಒಂದು ಸಲ ಮಿಕ್ಸ್ ಮಾಡಿ ಸರಿಯಾಗಿ ಎಲ್ಲ ಹೊಂದ್ಕೊಳ್ಬೇಕು. ಕೊಬ್ಬರಿ, ಸಕ್ಕರೆ, ಎಳ್ಳು, ಗಸಗಸೆ ಎಲ್ಲ ಸರಿಯಾಗಿ ಕೂಡ್ಕೊಳ್ಬೇಕು. ಈ ಥರ ಮಿಕ್ಸ್ ಮಾಡಿದ ಮೇಲೆ ಈಗ ಉಳ್ಳಿ ಮಾಡಿಕೊಂಡು ಕರ್ಚಿಕಾಯಿ ಮಾಡುವ. ಕರ್ಚಿಕಾಯಿ ಮನೆಯಲ್ಲಿ ಮಾಡ್ಕೋಬೋದು ನೀವು, ಒದ್ಕೊಂಡು ಮಾಡ್ತಾರಲ್ಲ ಆ ಥರ. ನಾನು ಇಲ್ಲಿ ಹೀಗೆ ಮಾಡಿ ತೋರಿಸ್ತಾ ಇದ್ದೀನಿ ಕೈಲಿ. ನೋಡಿ ಯಾವ ಥರ ಬಂತು ಹೂರಣ, ಚೆನ್ನಾಗಾಗಿದೆ. ಈ ಥರ ಬರಬೇಕು. ಈಗ ಇದನ್ನು ಮುಚ್ಚಿಟ್ಟು ಉಳ್ಳಿ ಮಾಡುವ. ಈಗ ಹಿಟ್ಟು ಕೂಡ ರೆಡಿ ಆಗೈತೆ ನೋಡ್ರಿ. ಈಗ ಇಷ್ಟಿಷ್ಟು ಸಣ್ಣ ಸಣ್ಣದು ಉಳ್ಳಿ ಮಾಡ್ಕೊಳ್ಬೇಕು. ಈ ಥರ ಉಳ್ಳಿ ಮಾಡಬೇಕು, ಸಣ್ಣ ಸಣ್ಣ ಸಣ್ಣದು ಎಲ್ಲವನ್ನು ಮಾಡಿಕೊಂಡು ಈ ಥರ ಕೈಲಿ ಹದಡೆ ಹಾಕಿ ಒತ್ತಬೇಕು.
ಈ ಥರ ಮಾಡ್ಕೊಳ್ಬೇಕು. ಹುಳಿ ಇಷ್ಟೇ ಇರಬೇಕು, ಇದಕ್ಕಿಂತ ದೊಡ್ಡದು ಮಾಡಬೇಡಿ, ಸಣ್ಣದು ಮಾಡಬೇಡಿ. ಇಷ್ಟಿದ್ರೆ ಒಂದು ಲೆಕ್ಕಕ್ಕೆ ಇರ್ತದೆ ಕರ್ಚಿಕಾಯಿ, ಕೊಬ್ಬರಿ ಕರ್ಚಿಕಾಯಿ. ಹುಳಿ ಕೂಡ ಮಾಡಾಯಿತು. ಇಲ್ಲಿ ತೊಗೊಂಡಿದ್ದೀನಿ. ಮೈದಾ ಹಿಟ್ಟಾದ್ರೂ ತೊಗೋಬೋದು, ಅಕ್ಕಿ ಹಿಟ್ಟಾದ್ರೂ ತೊಗೋಬೋದು. ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಹಿಟ್ಟು ಎಲೆ ಲಟ್ಟಿಸ್ಲಿಕ್ಕೆ ಸಣ್ಣ ಸಣ್ಣದಾಗಿ ಲಟ್ಟಿಸ್ಕೊಂಡು ಹೋಗಿ, ಆದಷ್ಟು ತಿಳುವಲ್ಲಿ ಲಟ್ಟಿಸಿ, ಉದ್ದಕ್ಕೆ ಲಟ್ಟಿಸಿ, ರೌಂಡ್ ಲಟ್ಟಿಸ್ಬೇಡಿ. ಮತ್ತು ಕಡುಬು ಅಷ್ಟು ಸರಿ ಆಗೋದಿಲ್ಲ ರೌಂಡ್ ಲಟ್ಟಿಸಿದ್ರೆ. ಈ ಥರ ಉದ್ದಕ್ಕೆ ಉದ್ದಕ್ಕೆ ಲಟ್ಟಿಸ್ತಾ ಹೋಗಿ, ಅಕ್ಕಿ ಹಿಟ್ಟು ಹಚ್ತಾ ಹಚ್ತಾ ಲಟ್ಟಿಸಿ, ಮತ್ತು ಇಲ್ಲದಿದ್ದರೆ ಅದು ಅಂಟ್ತದೆ. ಈ ಥರ ನೋಡಿ, ಈ ಥರ ಲಟ್ಟಿಸಿ ಇದಕ್ಕೆ ಒಳಗೆ ಅದನ್ನ ಮಾಡಿಟ್ಟಂಥ ತುಳಿ ಹಾಕ್ಕೊಳ್ಬೇಕು. ಕೊಬ್ಬರಿ ಕರ್ಚಿಕಾಯ್ದು, ಸಕ್ಕರೆ ಕರ್ಚಿಕಾಯ್ದು ಈ ಥರ ತುಳಿ ಹಾಕ್ಕೊಂಡು ಸ್ವಲ್ಪ ನೀರು ಹಚ್ಬೇಕು ಸೈಡಿಂದ. ನೋಡಿ, ಈ ಥರ ಎಷ್ಟು ಹಿಡಿತದೆ ನೋಡಿಕೊಂಡು ಹಾಕ್ಕೊಳ್ಬೇಕು. ನಾನು ಒಂದು ಲೋಟದಾಗ ನೀರು ಇಟ್ಕೊಂಡಿದ್ದೀನಿ. ಈಗ ಈ ಥರ ಸೈಡಿಂದ ನೀರು ಹಚ್ಕೊಂಡು ಬರಬೇಕು. ನೀವು ನೀರಾದರೂ ತೊಗೋಬೋದು, ಹಾಲಾದರೂ ತೊಗೋಬೋದು. ನಾನು ನೀರು ತೊಗೊಂಡಿದ್ದೀನಿ. ಒಂದು ಸೈಡ್ ಮಾತ್ರ ಹಚ್ಚಿ, ಮತ್ತು ಎರಡು ಕಡೆ ಹಚ್ಬೇಕಂತಿಲ್ಲ. ಈ ಥರ ಕೂಡಿಸ್ಕೊಂಡು ಬರಬೇಕು. ನೋಡಿ, ಈ ಥರ ಕರ್ಚಿಕಾಯಿ ಇದೇ ಥರ ಮಾಡೋದು. ನಿಮ್ಗೆ ಈ ಥರ ಆಗೋದಿಲ್ಲ, ಮಾಡ್ಲಿಕ್ಕೆ ಬರೋದಿಲ್ಲ ಅಂದರೆ ನೀವು ಕರ್ಚಿಕಾಯಿ ಒತ್ತೋದಿರ್ತದಲ್ವ, ಅದನ್ನು ಕೂಡ ತೊಗೊಳ್ಬೋದು. ತೊಗೊಂಡು ಈ ಥರ ಒತ್ತಿ ಮಾಡ್ಬೋದು. ಸಕ್ಕರೆ ಕೊಬ್ಬರಿ ಕರ್ಚಿಕಾಯಿ ನೋಡಿ ಎಷ್ಟು ಚೆನ್ನಾಗಿ ಬಂತು. ನೀವು ಇದೇ ಥರ ಮಾಡಿ ಮನೆಯಲ್ಲಿ. ಹಬ್ಬ ಹರಿದಿನಗಳು ಬರ್ತಾ ಇರ್ತವೆ. ಈ ಥರ ಮಾಡಿದರೆ ಎಲ್ಲ ಹಬ್ಬಕ್ಕೆ ಆಗ್ತದೆ, ನಮಗೂ ತಿನ್ನಲಿಕ್ಕೆ ಆಗ್ತದೆ. ನೋಡಿ, ಇದೇ ಥರ ಎಲ್ಲವನ್ನು ಮಾಡ್ಕೊಳ್ಳು. ಟೈಪಲ್ಲಿ ನೀವು ನೆಲದಲ್ಲೇ ಹೀಗೆ ಎಲೆ ಇಟ್ಟು ನೋಡಿ, ಈ ಥರ ತುಳಿ ಹಾಕ್ಕೊಂಡು ಸೈಡಿಂದ ನೀರು ಹಚ್ಕೊಳ್ಬೇಕು. ನೀರು ಹಚ್ಕೊಂಡು ಈ ಥರ ಹೊಳ್ಸಿ ಫೋಲ್ಡ್ ಮಾಡಿಕೊಂಡ್ರೆ ಆಯಿತು. ಕೈಯಲ್ಲಿ ಸ ಆಗೋದಿಲ್ಲ ಅನ್ನೋರಿಗೆ ಈ ಥರ ಕೂಡ ಮಾಡ್ಕೋಬೋದು. ನೋಡಿ, ಈ ಥರ ಈ ಥರ ಮಾಡಿದರೆ ಆಯ್ತು. ನೋಡಿ, ಸರಿಯಾಗಿ ಒಳಗಡೆ ಕೂಡ್ಸ್ಕೇಟ ಸೈಡಿಂದ ಮಾತ್ರ ಸರಿಯಾಗಿ ಒತ್ತಬೇಕು. ಎಣ್ಣೆಯಲ್ಲಿ ಬಿಟ್ಟಾಗ ಮತ್ತೆ ಬಾಯಿ ಬಿಚ್ಚಿದ್ರೆ ಎಣ್ಣೆಯಲ್ಲೇ ಹಾಳಾಗ್ತದೆ. ನೋಡಿ, ಈ ಥರ ಮಾಡಿದರೆ ಆಯ್ತು ಕಡುಬು. ಎರಡು ಥರನೂ ಮಾಡ್ಕೋಬೋದು ನೀವು, ಹಾಗೂ ಮಾಡ್ಕೋಬೋದು, ಹಿಂಗೂ ಮಾಡ್ಕೋಬೋದು. ನೋಡಿ, ನಿಮ್ಗೆ ಯಾವ ಥರ ಬರ್ತೈತೆ ಆ ಥರ ಮಾಡ್ಕೊಳ್ಳಿ. ಇಷ್ಟು ಕರ್ಚಿಕಾಯಿ ಆಗಿದೆ, ಈಗ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ಉಂಟು. ಇದನ್ನು ಕರ್ದು ಬಿಡಬೇಕು. ಮತ್ತು ಇದು ಒಣಗ್ತಿದ್ರೆ ಸರಿ ಆಗೋದಿಲ್ಲ ಕರ್ಚಿಕಾಯಿ ಕರಿಯುವಾಗ. ಈಗ ಕರಿದು ಅದನ್ನು ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಒಂದೊಂದು ಹಾಕ್ಕೊಳ್ಬೇಕು. ಉರಿಯನ್ನು ಮಧ್ಯಮ ಇಡಿ, ಫಾಸ್ಟಲ್ಲಿ ಇಡಬೇಡಿ. ಎಣ್ಣೆ ಸ್ವಲ್ಪ ಕಾದಿರಬೇಕು, ಜಾಸ್ತಿ ಕಾಯಬಾರ್ದು, ಯಾಕಂದ್ರೆ ಕಪ್ಪಾಗ್ತದೆ ಬೇಗ. ನೋಡಿ, ಈ ಥರ ಆಗುವಾಗ ಟರ್ನ್ ಮಾಡ್ಕೊಂಡ್ಬಿಡ್ಬೇಕು ಬೇಗನೆ. ಒತ್ತುವಾಗ ಮಾತ್ರ ಜಾಗ್ರತೆಯಿಂದ ಒತ್ತಬೇಕು ಸೈಡನ್ನು, ಇಲ್ಲಕಂದ್ರೆ ಅದು ಬಾಯಿ ಬಿಟ್ಕೊಂತಂದರೆ ಎಣ್ಣೆ ಎಲ್ಲ ಹಾಳಾಗ್ತದೆ. ನೋಡಿ, ಈ ಥರ ಆಗುವಾಗ ತಗೊಂಡ್ಬಿಡ್ಬೇಕು. ಎಲ್ಲವನ್ನು ಇದೇ ಥರ ಫ್ರೈ ಮಾಡಿ ತೆಗಿಯುವ. ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ಕರ್ಚಿಕಾಯಿ. ಒಂದೊಂದಾಗಿ ಬಿಡ್ತಾ ಹೋಗಬೇಕು. ಜಾಸ್ತಿ ಉರಿ ಫಾಸ್ಟ್ ಇಡಬೇಡಿ, ಕಪ್ಪಾಗ್ತದೆ. ದಕ್ಷಿಣಕ್ಕೆ ಹೊಳಸ್ಬೇಕು, ಜಾಸ್ತಿ ಹೊತ್ತು ಫ್ರೈ ಮಾಡ್ಬೇಕಂತಿಲ್ಲ ಇದನ್ನ. ನೋಡಿ, ಎಷ್ಟು ಸೂಪರ್ ಅಂದ್ರೆ ಸೂಪರಾಗಿ ಬಂದಿದೆ. ಹಬ್ಬ ಹರಿದಿನಗಳಲ್ಲಿ, ನವರಾತ್ರಿಯಲ್ಲಿ, ದೀಪಾವಳಿಯಲ್ಲಿ, ವರಲಕ್ಷ್ಮಿ ಹಬ್ಬ ಯಾವ್ದು ಮಾಡಿದರೂ ಸಹ ಮಾಡ್ಕೋಬೋದು, ಬೇಗನೆ ಆಗ್ತದೆ ಪಟ್ಟಂತ ಸಕ್ಕರೆ ಕೊಬ್ಬರಿ ಕರ್ಚಿಕಾಯಿ.
ನೋಡಿ, ಎಲ್ಲ ಕರ್ಚಿಕಾಯಿ ಮಾಡಾಯಿತು. ನಾನೊಂದು ಬಿದಿರು ತಟ್ಟೆಗೆ ಹಾಕಿದ್ದೀನಿ. ಈ ತಟ್ಟೆಗೆ ಹಾಕಿದ್ರಿಂದ ಬೆವರು ಬರೋದಿಲ್ಲ ಮತ್ತು ಗಾಳಿ ಆಡ್ತದಲ್ಲ, ಚೆನ್ನಾಗಿ ಆರ್ತದೆ. ಹೇಗೆ ಬಂದಿದೆ ಅಂತ ನೀವು ಸಹ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ತಿಳಿಸಿ. ಸೂಪರಾಗಿ ಬಂದಿದೆ ಕರ್ಚಿಕಾಯಿ ಮಾತ್ರ. ನೋಡಿ ಯಾವ ಥರ ಬಂದಿದೆ ಎಲ್ಲವನ್ನು. ನೀವು ಸಹ ಇದು ಮಾಡ್ಕೊಳ್ಳಿ, ಹೇಗೆ ಬಂತಂತ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.